ಬೆಳಕು ಕತ್ತಲೆಯಲ್ಲಿ ಪ್ರಕಾಶಿಸುತ್ತದೆ. ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 35ನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಯೇಸು ಅವರಿಗೆ, ಇನ್ನು ಸ್ವಲ್ಪ ಕಾಲವೇ ಬೆಳಕು ನಿಮ್ಮಲ್ಲಿ ಇರುತ್ತದೆ, ಕತ್ತಲೆಯು ನಿಮ್ಮನ್ನ ಮುಸುಕಿಕೊಳ್ಳದಂತೆ ಬೆಳಕು ನಿಮಗೆ ಇರುವಾಗಲೇ ಸಂಚಾರ ಮಾಡಿರಿ. ಕತ್ತಲೆಯಲ್ಲಿ ಸಂಚಾರ ಮಾಡುವವನಿಗೆ ತಾನು ಎಲ್ಲಿ ಹೋಗುತ್ತೇನೆಂದು ತಿಳಿಯದು ಎಂಬುದಾಗಿ ತಿಳಿಸುತ್ತದೆ. ಬೆಳಕಿಗೂ ಕತ್ತಲೆಗೂ ನಡುವೆ ನಡೆಯುವಂತಹ ಮಹಾ ಹೋರಾಟದಲ್ಲಿ ಕತ್ತಲೆಯ ಅಧಿಪತಿಯಾಗಿರುವ ಸೈತಾನನನ್ನು ಪ್ರಕಟಣೆ ಪುಸ್ತಕ 12ನೇ ಅಧ್ಯಾಯದಲ್ಲಿ ಕೆಂಪಾದ ಮಹಾಘಟಸರ್ಪ ಎಂಬುದಾಗಿ ಸೂಚಿಸುತ್ತದೆ. ಈ ಕೆಂಪಾದ ಮಹಾಘಟಸರ್ಪ ಯಾರನ್ನ ಸೂಚಿಸುತ್ತದೆ ಅಂದರೆ ವಿಗ್ರಹಾರಾಧಕ ರೋಮನ್ನ ಸೂಚಿಸುವಂತಾಗಿದೆ. ಮೊದಲ 2 ಶತಮಾನಗಳಲ್ಲಿ ವಿಗ್ರಹಾರಾಧಕ ರೋಮ್ ಕ್ರೈಸ್ತರನ್ನ ಹಿಂಸೆಪಡಿಸಿತು. ನಂತರ ವಿಗ್ರಹಾರಾಧಕ ರೋಮಿನಿಂದ ಅಧಿಕಾರವನ್ನು ಪಡೆದುಕೊಂಡಂತಹ ರೋಮನ್ ಕಥೋಲಿಕ ಪೋಪ್ ಮಾರ್ಗವು ಯಾರೆಲ್ಲ ಸತ್ಯವೂ ಜೀವವೂ ಮಾರ್ಗವೂ ಆಗಿರುವ ಕ್ರಿಸ್ತನನ್ನು ಆತನ ವಾಕ್ಯಗಳನ್ನು ಕೈಗೊಂಡು ನಡೆಯುವವರಾಗಿದ್ದಾರೋ ಅವರನ್ನು ಹಿಂಸೆಪಡಿಸಲು ಆರಂಭಿಸಿತು. ನಂತರ ಸೈತಾನನು ಹಿಂಸೆಯಿಂದ ಕ್ರೈಸ್ತ ಧರ್ಮವನ್ನು ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ತಿಳಿದು ಸತ್ಯದ ಜೊತೆಯಲ್ಲಿ ಸುಳ್ಳನ್ನು ಬೋಧಿಸುವಂತೆ ಆಗಿನ ಕಾಲದ ಕಣ್ಣಿನಾಸೆ, ಶರೀರದಾಸೆ, ಬದುಕು ಬಾಳಿನ ಡಂಬಕ್ಕೆ ಒಳಗಾದಂತಹ ಧಾರ್ಮಿಕ ನಾಯಕರನ್ನು ಉಪಯೋಗಿಸಿಕೊಂಡು ಅನೇಕ ತಪ್ಪಾದಂತಹ ಬೋಧನೆಗಳನ್ನು ಸಭೆಗೆ ಪರಿಚಯಿಸಿದನು. ಆದರೆ ದೇವರ ಮಕ್ಕಳು ಕತ್ತಲೆಯಲ್ಲಿ ಸತ್ಯದ ಬೆಳಕನ್ನು ಎತ್ತಿ ಹಿಡಿದು ಪ್ರಕಾಶಿಸಿದರು. ಯೇಸು ಸ್ವಾಮಿ ಈ ಲೋಕದಲ್ಲಿ ಜೀವಿಸಿದಾಗ ನಾನೇ ಈ ಲೋಕಕ್ಕೆ ಬೆಳಕಾಗಿದ್ದೇನೆ ಎಂಬುದಾಗಿ ತಿಳಿಸಿದನು. ಆದರೆ ಯಾರೆಲ್ಲ ಕ್ರಿಸ್ತನ ವಾಕ್ಯಗಳನ್ನು ಕೈಗೊಂಡು ಆತನ ಗುಣಗಳನ್ನು ಪ್ರತಿಬಿಂಬಿಸುವವರಾಗಿದ್ದಾರೋ ಅವರೆಲ್ಲರೂ ಈ ಲೋಕಕ್ಕೆ ಬೆಳಕಾಗಿದ್ದಾರೆ. ಆದರೆ ಯಾರೆಲ್ಲ ಕ್ರಿಸ್ತನ ವಾಕ್ಯಗಳಿಗಿಂತ ಹೆಚ್ಚಾಗಿ ಈ ಲೋಕದ ಸಂಪ್ರದಾಯ, ಆಚಾರ ವಿಚಾರ, ಮನುಷ್ಯನ ಆಜ್ಞೆಗಳನ್ನು ಕೈಗೊಂಡು ನಡೆಯುವವರಾಗಿದ್ದಾರೋ ಅವರು ಕತ್ತಲೆಯಲ್ಲಿ ಜೀವಿಸುವವರಾಗಿದ್ದಾರೆ. ಆದಿ ಸಭೆಯ ಕ್ರೈಸ್ತರಲ್ಲಿ ಸತ್ಯದ ಬೆಳಕು ಅತಿ ಉನ್ನತವಾಗಿ ಪ್ರಕಾಶಿಸಿತು. ಆದರೆ ಈ ಬೆಳಕನ್ನು ನಂದಿಸಲು ಸೈತಾನ ಸಭೆಗೆ ಸುಳ್ಳು ಬೋಧನೆಯನ್ನು ತರುವುದರ ಮೂಲಕವಾಗಿ ಕತ್ತಲೆಗೆ ನಡೆಸಿದನು. ಅದಕ್ಕಾಗಿಯೇ ಪೌಲನು 3 ವರ್ಷಗಳ ಕಾಲ ಎಫೆಸ ಸಭೆಯಲ್ಲಿ ಸತ್ಯದ ಬೆಳಕನ್ನು ನೀಡಿ ಸಭೆಯನ್ನು ಬಿಟ್ಟು ಹೋಗುವಾಗ ಅಪೊಸ್ತಲರ ಕೃತ್ಯಗಳು 20ನೇ ಅಧ್ಯಾಯ 29 ಮತ್ತು 30ನೇ ವಚನದಲ್ಲಿ, ನಾನು ಹೋದ ಮೇಲೆ ಕ್ರೂರವಾದ ತೋಳಗಳು ನಿಮ್ಮೊಳಗೆ ಬರುವವೆಂದು ನಾನು ಬಲ್ಲೆನು, ಅವು ಹಿಂಡನ್ನ ಕನಿಕರಿಸುವುದಿಲ್ಲ. ಇದಲ್ಲದೆ ನಿಮ್ಮಲ್ಲಿಯೂ ಕೆಲವರು ಎದ್ದು ವ್ಯತ್ಯಾಸ ಬೋಧನೆಗಳನ್ನು ಮಾಡಿ ಯೇಸುವಿನ ಶಿಷ್ಯರನ್ನು ತಮ್ಮ ಹಿಂದೆ ಎಳಕೊಳ್ಳುವರು ಎಂಬುದಾಗಿ ಎಚ್ಚರಿಸುವವನಾಗಿದ್ದಾನೆ. ಇದಲ್ಲದೆ ಯೇಸು ಸ್ವಾಮಿ ತನ್ನ ಸೇವೆಯ ಆರಂಭ ಮತ್ತು ಅಂತ್ಯದಲ್ಲಿಯೂ ಸಹ ಸುಳ್ಳು ಬೋಧಕರುಗಳ ಬಗ್ಗೆ, ಸುಳ್ಳು ಪ್ರವಾದಿಗಳ ಬಗ್ಗೆ ತಿಳಿಸಿದನು. ನಂತರ ಆದಿ ಸಭೆಯಲ್ಲಿ ಪೇತ್ರನು ಮತ್ತೆ ಪೌಲರು ಎಚ್ಚರಿಕೆಯನ್ನ ನೀಡಿದರು. ಹೇಗೆಂದರೆ ಸುಳ್ಳು ಬೋಧಕರು ಕ್ರಿಸ್ತನ ಹೆಸರಿನಲ್ಲಿಯೇ ಕುರಿ ವೇಷದ ಕ್ರೂರ ತೋಳಗಳಂತೆ ಬಂದು ಸತ್ಯದ ವಾಕ್ಯವನ್ನ ತಮ್ಮ ಸಂಪ್ರದಾಯ, ಆಚಾರ ವಿಚಾರ, ಮನುಷ್ಯನ ಆಜ್ಞೆಗಳಿಗೆ ತಕ್ಕಂತೆ ತಪ್ಪಾಗಿ ಬೋಧಿಸುವುದರ ಮೂಲಕವಾಗಿ ಸಭೆಯಲ್ಲಿ ಧರ್ಮಭ್ರಷ್ಟತೆಯನ್ನು ಉಂಟು ಮಾಡುವವರಾಗಿದ್ದಾರೆ. ಅದಕ್ಕಾಗಿಯೇ ಪೌಲನು 2 ಥೆಸಲೋನಿಕದವರಿಗೆ 2ನೇ ಅಧ್ಯಾಯ 3 ಮತ್ತು 7ನೇ ವಚನದಲ್ಲಿ ಈ ರೀತಿಯಾಗಿ ತಿಳಿಸುವವನಾಗಿದ್ದಾನೆ. ಯಾಕೆಂದರೆ ಮೊದಲು ಮತಭ್ರಷ್ಟತೆಯು ಉಂಟಾಗಿ ಅಧರ್ಮ ಸ್ವರೂಪನು ಬಯಲಿಗೆ ಬಂದ ಹೊರತು ಆ ದಿನವೂ ಬರುವುದಿಲ್ಲ. ಯಾವುದು ದೇವರೆನಿಸಿಕೊಳ್ಳುತ್ತದೆಯೋ, ಯಾವುದು ಪೂಜೆ ಹೊಂದುತ್ತದೆಯೋ ಅದನ್ನೆಲ್ಲ ನಾಶನಕ್ಕೆ ಅಧೀನನಾದ ಆ ಪುರುಷನು ಎದುರಿಸಿ ಅದಕ್ಕಿಂತ ಮೇಲಾಗಿ ತನ್ನನ್ನು ತಾನೇ ಹೆಚ್ಚಿಸಿಕೊಂಡು ತಾನು ದೇವರೆಂದು ಹೇಳಿಕೊಂಡು ದೇವರ ಗರ್ಭಗುಡಿಯಲ್ಲೇ ಕುಳಿತುಕೊಳ್ಳುತ್ತಾನೆ. ಆ ಅಧರ್ಮವು ಈಗಲೂ ಗುಪ್ತವಾಗಿ ತನ್ನ ಕಾರ್ಯವನ್ನು ಸಾಧಿಸುತ್ತದೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇಲ್ಲಿ ಅಧರ್ಮ ಸ್ವರೂಪನು ಎಂಬುದಾಗಿ ತಿಳಿಸುತ್ತದೆ. ಅಧರ್ಮ ಎಂದರೆ ಏನು ಎಂಬುದಾಗಿ ನಾವು ನೋಡುವುದಾದರೆ 1 ಯೋಹಾನ 3ನೇ ಅಧ್ಯಾಯ 4ನೇ ವಚನದಲ್ಲಿ ಪಾಪ ಮಾಡುವ ಪ್ರತಿಯೊಬ್ಬನು ಅಧರ್ಮವನ್ನ ಮಾಡುವವನಾಗಿದ್ದಾನೆ, ಪಾಪವು ಅಧರ್ಮವೇ ಎಂಬುದಾಗಿ ತಿಳಿಸುತ್ತದೆ. ಈ ವಾಕ್ಯದ ಮೂಲಕವಾಗಿ ಆ ಪಾಪದ ಮನುಷ್ಯ, ಆ ಅಧರ್ಮ ಸ್ವರೂಪ ಯಾರು ಎಂಬುದಾಗಿ ನಾವು ನೋಡುವುದಾದರೆ ತನ್ನನ್ನು ತಾನೇ ಹೆಚ್ಚಿಸಿಕೊಂಡು ತಾನು ದೇವರೆಂದು ಹೇಳಿಕೊಂಡು ದೇವರ ಗರ್ಭಗುಡಿಯಲ್ಲೇ ಕುಳಿತುಕೊಳ್ಳುತ್ತಾನೆ ಎಂಬುದಾಗಿ ತಿಳಿಸುವಾಗ, ಈ ಲೋಕದಲ್ಲಿ ನಾನು ದೇವರ ಪ್ರತಿನಿಧಿ ಎಂದು ದೇವರ ಸ್ಥಾನವನ್ನು ತೆಗೆದುಕೊಂಡು ನನಗೆ ಮನುಷ್ಯರ ಪಾಪಗಳನ್ನು ಕ್ಷಮಿಸುವ ಅಧಿಕಾರವಿದೆ ಎಂದು ದೇವದೂಷಣ ನಾಮವನ್ನ ಹೊಂದಿರುವ ಇದು ರೋಮನ್ ಕಥೋಲಿಕದ ಪೋಪ್ ಮಾರ್ಗವನ್ನ ಸೂಚಿಸುವಂತದಾಗಿದೆ. ಹೇಗೆಂದರೆ ದಾನಿಯೇಲನ ಪ್ರವಾದನೆ ಗ್ರಂಥ 7ನೇ ಅಧ್ಯಾಯ 25ನೇ ವಚನದಲ್ಲಿ ಪರಾತ್ಪರನಿಗೆ ವಿರುದ್ಧವಾಗಿ ಕೊಚ್ಚಿಕೊಂಡು ಪರಾತ್ಪರ ಭಕ್ತರನ್ನ ಸವೆಸಿ ಕಟ್ಟಳೆಯ ಕಾಲಗಳನ್ನ ಧರ್ಮವಿಧಿಗಳನ್ನು ಮಾರ್ಪಡಿಸಲು ಮನಸ್ಸು ಮಾಡುವನು. ಆ ಭಕ್ತರು ಒಂದು ಕಾಲ, ಎರಡು ಕಾಲ, ಅರ್ಧ ಕಾಲ ಅವನ ಕೈವಶವಾಗಿರುವರು ಎಂಬುದಾಗಿ ತಿಳಿಸುತ್ತದೆ. ಪೋಪ್ ಮಾರ್ಗವನ್ನು ಸೂಚಿಸುವ ಈ ಚಿಕ್ಕ ಕೊಂಬು ಕ್ರಿಸ್ತಶಕ 538ರಿಂದ ಕ್ರಿಸ್ತಶಕ 1798ರವರೆಗೆ ಹೆಚ್ಚು ಕಡಿಮೆ 1260 ವರ್ಷಗಳ ಕಾಲ ಆಡಳಿತ ಮಾಡುವುದರ ಮೂಲಕವಾಗಿ ದೇವರ ಕಟ್ಟಳೆಗಳನ್ನು, ಆಜ್ಞೆಗಳನ್ನು ಬದಲಾಯಿಸಿ 10 ಆಜ್ಞೆಗಳಲ್ಲಿ 2ನೇ ಆಜ್ಞೆಯನ್ನು ಬದಲಾಯಿಸಿ ವಿಗ್ರಹಾರಾಧನೆಯನ್ನು ಸಭೆಗೆ ಪರಿಚಯಿಸಿದರು. 4ನೇ ಆಜ್ಞೆಯಾದಂತಹ 7ನೇ ದಿನದ ಸಬ್ಬತ್ ದಿನವನ್ನು ವಾರದ ಮೊದಲನೇ ದಿನಕ್ಕೆ ಬದಲಾಯಿಸಿದರು. ಹೀಗೆ ಅನೇಕ ವಿಧವಾದಂತಹ ಮನುಷ್ಯರ ಆಜ್ಞೆಗಳನ್ನು, ಸಂಪ್ರದಾಯಗಳನ್ನು, ಆಚಾರ ವಿಚಾರಗಳನ್ನು ಪರಿಚಯಿಸುವುದರ ಮೂಲಕವಾಗಿ ದೇವರ ಮಕ್ಕಳನ್ನು ಹಿಂಸೆಪಡಿಸಿದ ಈ ಕಾಲಘಟ್ಟವನ್ನು ಸಭೆ ಇತಿಹಾಸ ಕತ್ತಲೆ ಯುಗ ಎಂದು ಕರೆಯುವಂತದಾಗಿದೆ. ಹಾಗಾದರೆ ಈ ಸುಳ್ಳು ಬೋಧಕರು, ಸುಳ್ಳು ಪ್ರವಾದಿಗಳು ತನ್ನನ್ನು ತಾನು ದೇವರ ಸ್ಥಾನಕ್ಕೆ ಹೆಚ್ಚಿಸಿಕೊಂಡು ಮತಭ್ರಷ್ಟತೆಯನ್ನು ಉಂಟು ಮಾಡಿರುವ ಪಾಪದ ಮನುಷ್ಯನ ಹಿಂದೆ ಇರುವ ಆ ಒಂದು ವ್ಯಕ್ತಿ ಯಾರೆಂದರೆ ಅದು ಸೈತಾನ. ಅದಕ್ಕಾಗಿಯೇ ಯೇಸು ಸ್ವಾಮಿ ಯೋಹಾನನು ಬರೆದ ಸುವಾರ್ತೆ 8ನೇ ಅಧ್ಯಾಯ 44ನೇ ವಚನದಲ್ಲಿ ಸೈತಾನ ಅವನು ಸುಳ್ಳುಗಾರ, ಸುಳ್ಳಿಗೆ ತಂದೆ ಎಂಬುದಾಗಿ ಕರೆಯುವವನಾಗಿದ್ದಾನೆ. ಆದರೆ ಈ ಸುಳ್ಳು ಬೋಧನೆಯ ಮೂಲಕವಾಗಿ ಮತಭ್ರಷ್ಟತೆಗೆ ಕಾರಣವೇನೆಂದರೆ ಆಗಿನ ಕಾಲದಲ್ಲಿದ್ದ ಧಾರ್ಮಿಕ ನಾಯಕರು ಜನರನ್ನು ಮೆಚ್ಚಿಸಲು ಅವರ ಅಧಿಕಾರ, ಹಣದಾಸೆ ಮುಂತಾದ ಲೌಕಿಕ ಆಸೆಗಳಿಗೆ ಒಳಗಾಗಿ 2 ಪೇತ್ರ 2ನೇ ಅಧ್ಯಾಯ 15ನೇ ವಚನದಲ್ಲಿ ತಿಳಿಸುವಂತೆ ಇವರು ನೀಟಾದ ಮಾರ್ಗವನ್ನು ಬಿಟ್ಟು ಬೆಯೋರನ ಮಗನಾದ ಬಿಳಾಮನ ಮಾರ್ಗವನ್ನು ಹಿಡಿದು ತಪ್ಪಿ ಹೋಗಿದ್ದಾರೆ. ಈ ಬಿಳಾಮನು ಅಧರ್ಮದಿಂದ ದೊರಕುವ ದ್ರವ್ಯವನ್ನು ಪ್ರೀತಿಸಿದನು ಎಂಬುದಾಗಿ ತಿಳಿಸುತ್ತದೆ. ಸೈತಾನ ಈ ಲೋಕದಲ್ಲಿ ಹಣ, ಆಸ್ತಿ, ಸಂಪತ್ತು, ಪದವಿ ಎನ್ನುವ ಆಸೆಗಳನ್ನು ತೋರಿಸಿ ದೇವರ ಆಜ್ಞೆಗಳನ್ನು ಬಿಟ್ಟು ತಮ್ಮ ಸ್ವಂತ ಇಷ್ಟದಂತೆ ಮನುಷ್ಯರ ಆಜ್ಞೆಗಳನ್ನು ಕೈಗೊಂಡು ನಡೆಯುವಂತೆ ಮಾಡುವವನಾಗಿದ್ದಾನೆ. ಆದರೆ ಜ್ಞಾನೋಕ್ತಿ 16ನೇ ಅಧ್ಯಾಯ 25ನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ, ಮನುಷ್ಯನ ದೃಷ್ಟಿಗೆ ಸರಳವಾಗಿ ತೋರುವ ಒಂದು ದಾರಿ ಉಂಟು, ಕಟ್ಟ ಕಡೆಗೆ ಅದು ಮರಣ ಮಾರ್ಗವೇ ಎಂಬುದಾಗಿ ತಿಳಿಸುತ್ತದೆ. ಆದುದರಿಂದ ನಮ್ಮನ್ನ ಮರಣಕ್ಕೆ ನಡೆಸುವ ನಮ್ಮ ಸ್ವಂತ ಇಚ್ಛೆಯನ್ನ ಬಿಟ್ಟು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ಈ ಲೋಕವನ್ನ ಕತ್ತಲೆ ಮುಚ್ಚಿಕೊಳ್ಳುವುದಕ್ಕಿಂತ ಮೊದಲು ಸತ್ಯವನ್ನು ಅರಿತುಕೊಂಡು ಈ ಲೋಕದಲ್ಲಿ ಬೆಳಕಾಗಿ ಜೀವಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.